ನಾನು ಈ ಶಬ್ದವನ್ನು ಬಳಸ್ತೇನೆ, ದಯವಿಟ್ಟು ಎಲ್ಲರೂ ಗಮನಿಸಬೇಕು. ದೇಶವನ್ನು ಕಟ್ಟುವುದು, ದೇಶವನ್ನು ಕಟ್ಟುವುದರಲ್ಲಿ ನಾವು ನೀವು ಪಾಲ್ಗೊಂಡಿದ್ದೀವಿ, ನಮಗೆ ಗೊತ್ತಿಲ್ಲ, ಇದು ಗೊತ್ತಾಗ್ಬೇಕು ನಿಮಗೆ. ನಾವೇನು ಇವತ್ತು ದೇಶ ಕಟ್ತೀವ್ರಿ ಅಂತ ಹೇಳಿದ್ರೆ ಒಂದೇ ಉದಾಹರಣೆ ಕೊಟ್ಟು ಬಿಡ್ತೀನಿ ನಾನು. ಇವತ್ತು ನೀವು ಮೊಹರಂ ಡ್ಯೂಟಿಗಾಗಿ ನೀವು ಅಲ್ಲಿ ಹೋಗಿರ್ತೀರಿ. ಆ ಮೊಹರಂ ಡ್ಯೂಟಿಯಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ನಿಂತ್ಕೊಂಡು ನಿಮ್ಮದೇ ಆದಂತಹ ಬಂದೋಬಸ್ತ್ ಕಾರ್ಯದಲ್ಲಿ ತೊಡಗಿರ್ತೀರಿ. ಅವಾಗ ಏನಾದರೂ ಅನಾಹುತ ಆಗಿ ನಿಮಗೆ ತೊಂದರೆ ಆಯಿತು ಅಂತ ಹೇಳಿದ್ರೆ ಸರ್ಕಾರಗಳು ಎಷ್ಟು ಸಹಾಯ ಮಾಡಬೇಕೋ ಮಾಡ್ತಾವು. ಆದರೆ ಆ ಕಾರ್ಯದಲ್ಲಿ ತೊಡಗಿರ್ತಕ್ಕಂತಹ ನಿಮ್ಮ ಕಾರ್ಯವನ್ನ ದೇಶ ಕಟ್ಟುವ ಕಾರ್ಯ ಅಂತ ಹೇಳಿ ಎಲ್ಲರೂ ಪರಿಗಣಿಸ್ತಾರೆ. ಇವತ್ತು ದೇಶ ಕಟ್ಟೋದು ಪ್ರಧಾನಮಂತ್ರಿ ಒಬ್ಬ MLA ಅಲ್ಲ, ಅಥವಾ ಬಾರ್ಡರ್ನಲ್ಲಿ ಸೈನಿಕರಾಗಿ ಕೈಯಲ್ಲಿ ಗನ್ ಹಿಡ್ಕೊಂಡು ದೇಶವನ್ನು ರಕ್ಷಣೆ ಮಾಡ್ತಾನೆ ಅದು ಮಾತ್ರ ಅಲ್ಲ. ನೀವುಗಳು ನಿಮ್ಮ ಕೆಲಸದ ಜೊತೆಗೆ ಬಿಡುವಿನ ವೇಳೆಯಲ್ಲಿ ಅಥವಾ ಸರ್ಕಾರ ನಿಮ್ಮನ್ನ ರಕ್ಷಣೆಗಾಗಿ ಕರೆದಾಗ ನಿಮ್ಮ ಜೀವದ ಹಂಗು ತೊರೆದು ಕೆಲಸವನ್ನು ಮಾಡ್ತಿರಲ್ಲ, ಇದು ಕೂಡ ಒಂದು ದೇಶ ಕಟ್ಟುವ ಕಾರ್ಯ. ಈ ಕಾರ್ಯದಲ್ಲಿ ನೀವು ಯಾವಾಗಲೂ ಸನ್ನದ್ಧರಾಗಿರ್ತೀರಿ ಅಂತ ಹೇಳಿ ಭಾವಿಸ್ಕೊಂಡು ಈ ಒಂದು ಯೂನಿಟ್ಟು, ಗಜೇಂದ್ರಗಡ ಯೂನಿಟ್ಟು ಇನ್ನಷ್ಟು ಹೆಚ್ಚು ಹೆಚ್ಚು ಕಾರ್ಯವನ್ನು ಸದೃಢವಾಗಿ ಮಾಡಲಿ, ತನ್ಮೂಲಕ ಗಜೇಂದ್ರಗಡಕ್ಕೆ ತಮ್ಮದೇ ಆದಂಥ ಹೆಸರನ್ನು ತಂದುಕೊಳ್ಳಿ. ಏನು ಒಂದು ಗಜೇಂದ್ರಗಡದಲ್ಲಿ ಹೋಮ್ಗಾರ್ಡ್ಸ್ ದಿವಸವನ್ನು ನೀವು ಆಚರಣೆ ಮಾಡ್ತಾ ಇದ್ದೀರಿ. ನಿಜವಾಗಿಯೂ ಏನು ಅಂತ ಹೇಳಿದ್ರೆ, ನಿಜವಾಗಿಯೂ ಈ ಒಂದು ಕಾರ್ಯಕ್ರಮ ವಿಶಿಷ್ಟತೆಯಿಂದ ಕೂಡಿದೆ ಅಂತ ಹೇಳುವಾಗ ಅನೇಕ ಜನ ಹೋಮ್ಗಾರ್ಡ್ಸ್ಗಳನ್ನು, ನಿವೃತ್ತಿ ಹೊಂದಿರತಕ್ಕಂಥ ಹೋಮ್ಗಾರ್ಡ್ಸ್ಗಳನ್ನು ಇವತ್ತು ಸನ್ಮಾನ ಮಾಡ್ತಾ ಇದ್ದೇವೆ. ನಿಜವಾಗಿಯೂ ಈ ಕಾರ್ಯ ಯಾರು ಮಾಡಬೇಕಾಗಿತ್ತು ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ ಅಂತ ಹೇಳಿದ್ರೆ, ನಿಮ್ಮ ಮತ್ತು ನಿಮ್ಮ ಕಾರ್ಯವನ್ನ ನೋಡಿ ಶ್ಲಾಘನೆ ಮಾಡಿ ಸಮಾಜದ ಯಾವುದಾದ್ರೂ ಒಂದು ಭಾಗದವರು ಬಂದು ನಿಮಗೆ ಸಹಾಯ, ನಿಮಗೇನು ಅಂದರೆ ಸನ್ಮಾನ ಮಾಡಬೇಕಾಗಿತ್ತು. ಇವತ್ತು ದುರ್ದೈವ ಏನು ಅಂತ ಹೇಳಿದ್ರೆ, ನಿಮ್ಮ ಸೇವೆಯನ್ನ ನೋಡಿದವರು, ಗುರುತಿಸಿದವರು ಯಾರು ಅಂತ ಹೇಳಿದ್ರೆ, ಈಗ ಹೋಮ್ಗಾರ್ಡ್ಗಳಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಈ ನನ್ನ ಸಹೋದರರು. ಬೇರೆ ಯಾರು ಗುರುತಿಸಲಿಲ್ಲ ಅಂದ್ರೆ ಅಷ್ಟ ಹೋತವ ಮಾರಾಯ, ನಮ್ಮನ್ನು ನಾವೇ ಸನ್ಮಾನಿಸ್ಕೊಳ್ಳೋಣ ಅನ್ನುವಂಥ ಒಂದು ಭಾವನೆ ನಿಮ್ಮಲ್ಲಿ ಬಂದಿದೆ ಅಂತ ಹೇಳಿದ್ರೆ, ಈ ಅಂಶವನ್ನಾದರೂ ನೋಡಿ ಸಮಾಜ ಮತ್ತು ಸಮಾಜದಲ್ಲಿರ್ತಕ್ಕಂಥ ಬೇರೆ ಬೇರೆ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿರ್ತಕ್ಕಂಥ ಜನ ನಮ್ಮ ಹೋಮ್ಗಾರ್ಡ್ಸ್ಗಳನ್ನು ಸ್ವಲ್ಪ ನೋಡಲಿ, ನೋಡುವಂಗಾಗ್ಲಿ. ಯಾಕಂದ್ರೆ ಅವರು ಎಷ್ಟು ಕಷ್ಟಗಳನ್ನು ಅನುಭವಿಸಿ ಕಾರ್ಯದಲ್ಲಿ ತೊಡಗಿರ್ತಾರೆ ಅಂತ ಹೇಳಿ ನನಗಿನ್ನೂ ನೆನಪಿದೆ. ಇಲ್ಲಿ ನರಗುಂದದಲ್ಲಿ ಒಂದು ಸ್ಟ್ರೈಕ್ ಆದಾಗ, ಬಡ್ಡಾಯಿ ಆದಾಗ ನನ್ನ ಯೂನಿಟಿನ ನೂರಾರು ಜನ ವ್ಯಕ್ತಿಗಳಲ್ಲಿ ಹೋಗಿ ಅನೇಕ ಕಷ್ಟ ನಷ್ಟ ಅನುಭವಿಸಿದ್ದಾರೆ. ಇಲ್ಲಿ ಕೂತವರು ಆ ಗುಂಪಿನಲ್ಲಿದ್ದಾರೆ. ಅಂಥವ್ರಿಗೆ ಏನು ಇವತ್ತು ನೀವು ಸನ್ಮಾನ ಮಾಡ್ತಾ ಇದ್ದೀರಲ್ಲ, ಇದು ನಿಜವಾಗಿಯೂ ಏನು ಅಂತ ಹೇಳಿದ್ರೆ ದೇವರಿಗೆ ಮಾಡ್ತಕ್ಕಂಥ ಒಂದು ಸನ್ಮಾನ.
ಈ ಕಾರ್ಯ ಮತ್ತೊಮ್ಮೆ ಹೇಳ್ತೀನಿ ನಾನು, ಬರೀ ಹೋಮ್ ಗಾರ್ಡ್ಸ್ಗಳಿಂದ ಹೋಮ್ ಗಾರ್ಡ್ಸ್ಗಳಿಗೆ ಮಾತ್ರ ಆಗುವುದಕ್ಕಿಂತಲೂ ಸಮಾಜ ನಮ್ಮನ್ನು ಗುರುತಿಸಬೇಕಾಗಿದೆ, ಸರ್ಕಾರ ಗುರುತಿಸಬೇಕಾಗಿದೆ. ಗುರುತಿಸಿ ಏನು ಅಂತ ಹೇಳಿದ್ರೆ, ನಿವೃತ್ತಿ ಹೊಂದಿರತಕ್ಕಂತಹ ಹೋಮ್ ಗಾರ್ಡ್ಸ್ಗಳಿಗೆ ಸನ್ಮಾನ ಮಾಡೋದ್ರ ಜೊತೆಗೆ ಅತ್ಯುತ್ತಮವಾಗಿ ಕಾರ್ಯವನ್ನು ನಿರ್ವಹಿಸುತ್ತಿರುವ ನಿಮ್ಮಲ್ಲಿಯೂ ಕೂಡ ಕೆಲವು ಜನರನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡೋದ್ರ ಮೂಲಕ, ಅವರಿಗೆ ಗೌರವ ಕೊಡೋದ್ರ ಮೂಲಕ ಏನು ಅಂತ ಹೇಳಿದ್ರೆ ಈ ಯೂನಿಟನ್ನು ಮತ್ತಷ್ಟು ಗಟ್ಟಿಯಾಗಿ ಮಾಡಬೇಕು ಅಂತ ಹೇಳಿ ಭಾವಿಸ್ಕೊಂಡು ನನಗೆ ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಸಂಘಟಕರಿಗೂ ವಂದಿಸಿ, ಬಹುಶಃ ನಾನು ನಿಮ್ಮವನಾಗಿ ನನ್ನ ಮನಸ್ಸಿನಲ್ಲಿರುವಂಥ ಎರಡು ಅಂಶಗಳನ್ನು ತಮ್ಮೆದುರಿಗಿಟ್ಟಿದ್ದೀನಿ. ಒಟ್ಟಾರೆ ಏನು ಅಂತ ಹೇಳಿದ್ರೆ, ಗೃಹರಕ್ಷಕ ದಳದವರು ಕೊನೆಯದು ಒಂದು ಮಾತನ್ನ ಹೇಳೋದು, ಅದೇನು ಅಂತ ಹೇಳಿದ್ರೆ, ಗೃಹರಕ್ಷಕ ದಳದಲ್ಲಿ ಸಕ್ರಿಯವಾಗಿ ಕಾರ್ಯ ಮಾಡುತ್ತಿರುವ ನೀವುಗಳು, ಯಾರು ಯೂನಿಫಾರ್ಮ್ ಹಾಕ್ಕೊಂಡು ಶಿಸ್ತಿನಿಂದ ಕೂತಿದ್ದೀರಿ ನೀವುಗಳು, ಮತ್ತು ನಿವೃತ್ತಿ ಹೊಂದಿ ಎಲ್ಲೋ ನಮ್ಮನ್ನು ಯಾರೂ ಗುರುತಿಸಲಿಲ್ಲ, ನಾವು ನಮ್ಮ ತೊಂದರೆಯಲ್ಲಿದ್ದೀವಿ, ಯಾರೂ ಕೇಳ್ತಾ ಇಲ್ಲ ಅಂತ ಹೇಳಿ ಸಪ್ಪ ಮೋರಿ ಹಾಕಿಕೊಂಡು ಇಲ್ಲಿ ಬಂದು ಕುಳಿತಂಥ ನನ್ನ ನಿವೃತ್ತಿ ಬಾಂಧವರೆಲ್ಲರೂ, ನೀವು ಇನ್ನು ಮುಂದಿನ ತೀರ್ಮಾನಗಳಲ್ಲಿ ಬೇರೆ ಬೇರೆಯಾಗಿ ಗುರುತಿಸ್ಕೊಳ್ಳೋದು ಬೇಡ ನನಗೆ. ಅವರು ನಿವೃತ್ತಿ ಹೊಂದಿರೋರೇ ಇರಲಿ, ಸದ್ಯ ಕೆಲಸ ಮಾಡುತ್ತಿರುವವರೇ ಇರಲಿ, ನಾವು ನೀವುಗಳೆಲ್ಲ ಹೋಮ್ ಗಾರ್ಡ್ಸ್ ಕುಟುಂಬಕ್ಕೆ ಸೇರಿದವರು. ನಮಗೆ ತೊಂದರೆ ಆದಾಗ ನಮ್ಮಲ್ಲೇ ಸಹಾಯ ಮಾಡುವಂತಹ ಪ್ರವೃತ್ತಿ ಬರುವುದರ ಮೂಲಕ ಸಮಾಜವನ್ನು ನಮ್ಮ ಕಡೆಗೆ ಸೆಳೆಯುವಂಥ ಕಾರ್ಯವನ್ನು ನಾವು ನೀವುಗಳು ಕೂಡಿ ಮಾಡೋಣ ಅಂತ ಹೇಳಿ ಹೇಳ್ತಾ.
ಡೇ ಏನು ಅಲವೆನ್ಸ್ ಬೀಳ್ತೈತಲ್ಲ, 800 ಬೀಳ್ತೈತೆ ಪರ್ ಡೇ ಅವ್ರಿಗೆ ಸ್ಟಾರ್ಟಿಂಗ್. ಅದನ್ನು ನಿಮಗೆ ಕುಂದ್ರಿಸ್ಬಿಟ್ರೆ ಡ್ಯೂಟಿ ಅಲವೆನ್ಸನ್ನು. ಬೇರೆ ಇಲಾಖೆದಾಗ 600 ಮಾಡಿದ್ದಾರೆ. ಆದ್ರೆ ನಮ್ಮ ಇದ್ರೊಳಗೆ ಹೋಮ್ ಗಾರ್ಡ್ಸ್ದೊಳಗೆ ಸ್ಪೋರ್ಟ್ಸ್ ಮೀಟ್ ಆಗಲಿ ಟ್ರೈನಿಂಗ್ ಮಾಡ್ರೆ 500. ಯಾಕಂದ್ರೆ ಅಲ್ಲಿ ಪ್ಯೂನ್ದು ಏನು ಐತಲ್ಲ ಸ್ಟಾರ್ಟಿಂಗ್ ಇದು ಬೇಸಿಕ್ದಾಗಿನ ಪರ್ ಡೇದ ಅದಕ್ಕೆ ಕೊಟ್ಟಾರ. ಆಮ್ಯಾಗ ಈಗ ಮೊನ್ನೆ ಮೊನ್ನೆ ಗಣೇಶ್ ಬಂದೋಬಸ್ತ್ ಡ್ಯೂಟಿ ಟೋಟಲ್ 8 ಜಿಲ್ಲೆಗೆ ಅಷ್ಟೇ ಆಗಿದಾವೆ ಪೇಮೆಂಟ್. ನೀವು ಕೇಳಿರ್ಬೋದು ನಿಮ್ಮ ಅಕ್ಕಪಕ್ಕ ಜಿಲ್ಲೆದಾಗ. ಅದ್ರಾಗ ನಮ್ಮ ಜಿಲ್ಲೆ ಅಡಿಷನಲ್ SP ಸಾಹೇಬರು ಇದಾರ ಇರೋದ್ರಿಂದ ಒಂದು ಸ್ವಲ್ಪ ಹೆಚ್ಚಿನ ನಮ್ಮ ಇಲಾಖೆಗೆ ಒಂದು ಸ್ವಲ್ಪ ಜಿಲ್ಲೆಗೆ ಇದು ಕೊಡ್ತಾರೆ ಅನುದಾನವನ್ನು, ಬಡ ಬಡ ಆಗೈತ್ರಿ. ಮತ್ತು ನಮ್ಮ ನಿವೃತ್ತ ಗೃಹ ರಕ್ಷಕರು ಪಾಪ ಜಗ್ಗಿ ಅಷ್ಟು ಓಡಾಡ್ತಿದಾರ, ಅವ್ರಿಗೆ ನಮ್ಮದು ಬೆಂಬಲ ಐತಿ. ಖರೆ ನಮಗೆ ಇಲ್ಲಿಂದ ಏನು ಮಾಡಕ್ಕೆ ಬರೋದಿಲ್ಲ ಅಂತ ಅವ್ರಿಗೆ ಹೇಳಿದ್ವಿ. ಹಿರಿಯ ಅಧಿಕಾರಿಗಳು ಬಂದಾಗ ಲೆಟರ್ಗಳು ಬರ್ದಾರ. ಅಂದ್ರೆ ನಮ್ಮ ಮ್ಯಾನ್ಯುವಲ್ದೊಳಗೆ ಐತಿ, ಏನೈತೆ ಅಂದ್ರೆ 20 ರೂಪಾಯಿ ಪೆನ್ಷನ್ ಅಂತ ಅವಾಗಿನ ಟೈಮ್ದಾಗ ಬರ್ದಾರ. ಅದನ್ನ ಯಾರೂ ಯುಟಿಲೈಸ್ ಮಾಡಿಲ್ಲ. ಅದನ್ನ ಕೊಟ್ಟೆ ನಿಮ್ಗೊಂದು ಕಾಪಿ, ಅದ ಕೊಟ್ಟೇನಲ್ರಿ ಸೈಯದ್ ಸರ್? ಅವಾಗ ನಾವು ಕೊಟ್ಟೇವ್ರಿ
ಕಳ್ಸಿರಿ ಸರ್ ನಮ್ಗೆ. ಕೊಟ್ರಿ ಸರ್.
ಹಂಗಾಗಿ ಇದನ್ನ ಓಡಾಡ್ತಿದಾರ ಅವರು. ಮತ್ತೆ ಇದು ಫಸ್ಟ್ ಗದಗದವ್ರು ಬಿಟ್ರೆ ನಿವೃತ್ತ ಗೃಹ ರಕ್ಷಕರು ಎಲ್ಲಿಯೂ ಸಂಘ ಮಾಡಿಲ್ಲ ಇಡೀ ಕರ್ನಾಟಕದಿಂದ. ಇವ್ರು ಬಡ್ದಾಡತ್ತಾರ, ಒಂದೇನೋ ನಮಗ್ ಆಗ್ಲಿಲ್ಲ ಅಂದ್ರೆ ಒಟ್ಟೊತ್ತು ನಿಮ್ಗರೇ ಆಗ್ಲಿ ಅಂತೇಳಿ. ನಾವು ಇಲಾಖೆದಾಗಿ ನಾವು ನಿಮ್ಗೆ ಹೋರಾಡಕ್ ಬರೋದಿಲ್ಲ ನಾವು, ಯಾಕಂದ್ರೆ ಸರ್ಕಾರಿ ನೌಕರಾಗಿ ನಾವು ಆಚೆ ಕಡೆ ಒಂದು ಭಾಗಿರ್ತೀವಿ. ಇಲ್ಲಿಂದ ಏನ್ ಬೇಕೋ ಅವ್ರಿಗೆ ಏನ್ ದಾಖಲಾತಿ ಬೇಕೋ ಕೊಟ್ಟೇವಿ. ನೀವು ಅಷ್ಟೇ ಅವ್ರ ಜೊತೆ ಕೈ ಜೋಡಿಸಿ ನಿಮಗೂ ಮುಂದಿನ ದಿನಗಳಿಗೆ ಏನೇ ಆಗ್ಲಿ ಅಂತ ಬಡ್ದಾಡ್ಬೇಕಷ್ಟೇ. ಡೈರೆಕ್ಟ್ ಅಂತೂ ಮಾಡಕ್ ಬರೋದಿಲ್ಲ ನೀವು ಯಾರು.
ಮತ್ತು ಈಚೆ ದಿನಗಳದಾಗ ಹೋಮ್ ಗಾರ್ಡ್ಸ್ ಫಂಡ್ದಾಗ ನೀವು ಇವರು ಇಂಗಳಗಿ ಸರ್ಗೂ ಇದು ಸಿಕ್ಕೈತಿ ಏನದ ನೀವು ಉಪಯೋಗ ತಗೋಬೇಕು. ಹೋಮ್ ಗಾರ್ಡ್ಸ್ ಫಂಡ್ದೊಳಗೆ ನೀವು ಎಜುಕೇಷನ್ ಡಿಗ್ರಿ ಮಾಡಿದ್ರೆ ಅಂತ ತಿಳ್ಕೊರಿ, 12,000 ರೂಪಾಯಿ ಬರ್ತೈತೆ ರೀ. ಅದನ್ನ ನೀವು ಎಲ್ಲ ಸ್ಟಡಿ ಸರ್ಟಿಫಿಕೇಟ್ ಎಲ್ಲ ತಂದು ಕೊಡ್ಬೇಕು. ಮೆಡಿಕಲ್ ಆಗಲಿ, ಈಗ ಫಸ್ಟ್ ಈಗ ಎಷ್ಟೋ ದಿನದ ಮ್ಯಾಗ ನಿಮ್ದು ಅಲ್ರಿ ಫಸ್ಟ್ ಮೆಡಿಕಲ್, ಮತ್ತು ಇನ್ನೊಬ್ರದ್ದು ಒಬ್ರು ಕಳ್ಸ್ಯಾವಲ್ರಿ, ಹಾಂ ಅವ್ರದ್ದು ಹೋಗೈತೆ.
ಹೌದು.
ಮತ್ತೆ ಯಾರ್ದು ಬಂದಿಲ್ಲ. ನೀವು ಕೊಡಬೇಕು ನಿಮ್ಮ ಮಕ್ಕಳು ಯಾವ್ದು BA degree ಇದು ಏನಾರ ಮಾಡ್ತಿದ್ರ ಸಂಬಂಧಪಟ್ಟದ್ದು ಯೂನಿಟ್ ಆಫೀಸರ್ ಥ್ರೂ ಕಳಿಸ್ಬೇಕು. ಇಷ್ಟು ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೀನಿ.
ಬಾಂಬೆ ಕರ್ನಾಟಕದ ನಮ್ಮ ಗಾರ್ಡನ್ ಸರ್ ಹೇಳಿದ್ರು, ಅವಾಗ ಗ್ರಾಮ ರಕ್ಷಕ ದಳ ಅಂತಿತ್ತು ಸರ್. ಅದನ್ನು ಮೊರಾರ್ಜಿ ದೇಸಾಯಿ ಬಂದು ಗೃಹ ರಕ್ಷಕ ದಳ ಅಂತ ಮಾಡಿದ್ರು ಸರ್. ಅದನ್ನು ಫಸ್ಟ್ ಮೊದಲನೇದಾಗಿ ಧಾರವಾಡ ಜಿಲ್ಲಾ ಇದ್ದಾಗ ಫಸ್ಟ್ ಯೂನಿಟ್ ಸೇರಿದ್ದು 126 ಜನ ಧಾರವಾಡ ಜಿಲ್ಲೆಗೆ ಪ್ರಥಮ ಸ್ಥಾನ ಹೆಮ್ಮೆ ಸರ್. ಗಜೇಂದ್ರಗಡ ಸದಸ್ಯರು ಅಂದ್ರೆ ಅದು ನಮ್ಮ ಧಾರವಾಡ ಜಿಲ್ಲಾಕ್ಕೆ ಹೆಚ್ಚಿನ ಯೂನಿಟ್ ಸರ್ ಇದು. ಅವಾಗೆಲ್ಲ ನಾವು ಬರೀ 2 ರೂಪಾಯಿಂದ 3 ರೂಪಾಯಿ ದುಡಿದು 8 ರೂಪಾಯಿದವರೆಗೆ ಬಂದಿವಿ ಸರ್. ಅದೆಲ್ಲ ಮಾಡ್ಕೊಂತ ಹಿರಿಯರ ಸಲಹೆ ತಗೊಂಡು ಎಲ್ಲ ಮಾಡಿ ಒಮ್ಮೆ ಹುಬ್ಳಿ ಡ್ಯೂಟಿಗೆ ಹೋಗಿದ್ವಿ ಸರ್. ಹೋದಾಗ ಹೊಲ್ದಾಗ ನಮ್ಗೆ ಹಾಕಿದ್ರು ಲಾಸ್ಟಿಗೆ ಸರ್. ಒಬ್ರು ಜಮಾದಾರ ಜಾಧವ್ ಅಂತ ಹೇಳಿ ಒಬ್ರು ಹವಾಲ್ದಾರ್ ಇದ್ರು ಸರ್. ಎಲ್ಲ ಕಡೆ ಬೆಂಕಿ ಹಚ್ಚಿದ್ರು ಸರ್. ಪೊಲೀಸ್ ಇಲಾಖೆ ಡ್ರೆಸ್ ಎಲ್ಲ ಸುಟ್ರು. ನಾನು ಅವರು 3 ಮಂದಿ ಪೊಲೀಸರು ಇದ್ವಿ. ಅವ್ರ ಹವಾಲ್ದಾರ್ ಹೊರಪೇಟೆ ಏನ್ ಮಾಡಪ್ಪ ಅಂತ ನಿನ್ ಬ್ಯಾಗ್ ನಾನು ಲುಂಗಿ ತಂದೆ ತಂದಿ ಸರ್, ಟಾವಲ್ ತಂದೆ ತಂದಿ ಸರ್ ಅಂತ ಹೇಳಿ. ಆದ್ರೆ ನಾವೇನ್ ಮಾಡಿದ್ವಿ, ಎಲ್ಲರೂ ಪ್ಯಾಂಟ್ ಬಿಚ್ಚಿ ಲುಂಗಿ ಸುತ್ಕೊಂಡು ಟಾವಲ್ ಸುತ್ಕೊಂಡು ನಿಂತ್ಕೊಂಡ್ಬಿಟ್ಟಿವಿ. ಗುಡಿಸಲ್ದಾಗಿ ಇಟ್ಟಿವಿ ನಾವೆಲ್ಲ ನಮ್ಮ ಬ್ಯಾಗ್ಗಳನ್ನ. ನಮ್ಗೆ ಏನೂ ಮಾಡಲಿಲ್ಲ. ಉಳಿದವ್ರಿಗೆ ಎಲ್ಲರಿಗೂ ಭಾಳ ಗಲಾಟೆ ಮಾಡಿದ್ರು. ಆ ಟೈಮ್ ನನ್ನ ಗಜೇಂದ್ರದಲ್ಲಿ ಎಷ್ಟೋ ಜನರಿಗೆ ಯೂನಿಫಾರ್ಮ್ ಸುಟ್ಟು ಸರ್. ಆದ್ರೆ ಶಿವರೆಡ್ಡಿ ಸರ್, ಗಾರ್ಡನ್ ಸರ್ ಎಲ್ಲರೂ ಕೂಡಿ ಗೌರ್ಮೆಂಟಿಗೆ ತಿಳಿಸಿ ಎಲ್ಲ ಮಾಡಿದ ಪರಿಹಾರಧನ ಬಂತು ಸರ್. ಅದೇ ರೀತಿ ಅವರ ಆಶೀರ್ವಾದದಿಂದ ನಾವು ಎಲ್ಲರೂ ಭಾಳ ಶ್ರಮ ಪಟ್ಟಿವಿ ಸರ್. ಈಗ ಮೊನ್ನೆ ಈ 28 ಜಿಲ್ಲೆಯೊಳಗೆ 27 ಜಿಲ್ಲೆಯೊಳಗೆ ಗೃಹ ರಕ್ಷಕ ದಳದೊಳಗೆ ಎಲ್ಲರಿಗೆ ಕಾಯ ಮಾಡ್ತೀನಿ ಅಂತ ಮೋದಿಯವರು ಹೇಳಿದ್ರೆ ನಿನ್ನೆ ಫ್ರೆಶ್ ಆಗಿ ನ್ಯೂಸ್ ಬಂದದ್ದು ನೋಡ್ರಿ. ಎಲ್ಲ ಆಫೀಸರ್ಸ್ ಕೊಡ್ತೀನಿ, ತಗೊಂಡ್ರಿ ಸರ್, ಎಲ್ಲರಿಗೂ ಬಿಡ್ರಿ ಸರ್. ಮೊದಲನೇದಾಗಿದೆ ಈ ಪ್ರತಿಯನ್ನ ಎಲ್ಲ ಸದಸ್ಯರಿಗೂ ನಾವು ಕೊಡ್ತೀವಿ ಸರ್.
ಮಾತಾಡ
ಇದು ನಿನ್ನೆ ಬಂದದ್ದು ಸರ್. ಇದು ನಮ್ಮ ಸಹೋದ್ಯೋಗಿಗಳು ಎಲ್ಲ
ಹೊರಪೇಟೆಯವ್ರ ಮಾಡ್ರಿ ನೀವು ಪ್ರಯತ್ನ ಆದ್ರೆ, ಬಟ್ ಇಲ್ಲಿ ಇದು ಮಾಡಬೇಡ್ರಿ ನೀವು, ಸಾಕು. ಬೇರೆ ಮಾತಾಡ್ರಿ.
ಇದನ್ನೆಲ್ಲರಿಗೂ ಕೊಡ್ತೀವಿ ಸರ್. ಇನ್ನೂ ಒಂದಂದ್ರೆ ವಿಶೇಷವಾಗಿ ನಮ್ಮ ಗಜೇಂದ್ರದೊಳಗ 62ನೇ ಗೃಹರಕ್ಷಕ ದಿನಾಚರಣೆ ಬಗ್ಗೆ ಇದನ್ನು ಸುವರ್ಣಾಕ್ಷರದೊಳಗೆ ಬರೆದಿಡುವಂಥದ್ದು ಮತ್ತು ರಾಜ್ಯದೊಳಗೆ ಎಲ್ಲೂ ಮಾಡಿಲ್ಲ ಸರ್.
ಬೇರೆ ಏನೈತಿ ನಿಮ್ದು ಮಾತಾಡ್ರಿ, ಸಾಕು. ಮತ್ತೆ ಅದ ಇಲ್ಲೆಲ್ಲ ಮಾತಾಡ್ಬೇಡ, ಟೇಬಲ್ ಕೊಡ್ಬೇಡ.
ನಮ್ಮ ಗಜೇಂದ್ರದ ಮಾಡ್ತಾರಂತಂದ್ರೆ ನಮ್ಮ ತಮ್ಮಗಳು ಸಹೋದರರು ಎಷ್ಟು ನಮಗಿಂತ ಭಾಳ ಫಾಸ್ಟ್ ಇದಾರೆ ಅನ್ನೋದಕ್ಕೆ ನಮ್ಮ ಹಳೆ ಸದಸ್ಯರ ಪರವಾಗಿ ನಾ ಎಲ್ಲರಿಗೂ ಅವರಿಗೆ ಅಭಿನಂದನೆಗಳು. ಆರೋಗ್ಯ ಹೆಚ್ಚು ಸಿಗಲಿ.
ಪೆನ್ಷನ್ ಸಿಗುತ್ತಾ, ಅವರಿಗೆ ಪರ್ಮನೆಂಟ್ ಆಗುತ್ತೆ. ಇಷ್ಟು ಮಾತ್ರ ಗ್ಯಾರಂಟಿ ಹೇಳ್ತೀನಿ ಸರ್.
ನಮ್ಮ ಪೊಲೀಸ್ನವ್ರಿಗೆ ನಾವು ಪ್ರತಿಯೊಂದು ಕೆಲಸ ಮಾಡ್ಬೇಕಾದ್ರೂ ಕೂಡ ಹಿಂಗೆ ಹೊಳ್ಳೆದ್ರೂ ಹೋಮ್ಗಾರ್ಡ್ ಅದಾರ ನೋಡ, ಎಲ್ಲಿಗಾರ ಒಬ್ರನ್ನ ಕಳಿಸ್ಬೇಕ, ನಮ್ಮವ್ರೊಬ್ರು ಸಿಬ್ಬಂದಿಗೆ ಎಲ್ಲಾರ ನಾವು ಕಳಿಸ್ಬೇಕಂತಂದ್ರ ಅಲ್ಲಿ ಹೋಮ್ಗಾರ್ಡ್ ಅದಾರ ಕರ್ಕೊಂಡೋಗ ಒನ್ ಟು ಅಲ್ಲ. ಇವತ್ತಿನ ದಿವ್ಸ ಹೆಂಗೈತಂದ್ರ ನಮ್ದು ಈಗ ಪ್ರತಿನಿತ್ಯದ ಕರ್ತವ್ಯದೊಳಗ ಗೃಹ ರಕ್ಷಕರು ಇಲ್ಲ ಅಂತಂದ್ರ ಒಂಥರ ಈಗ ಇವತ್ತಿನ ದಿವಸ ಬರೀ ಫಂಕ್ಷನಿಗೆ ಈಗ 4 ಮಂದಿ ಇಲ್ಲಿ ಉಳ್ಕೊಂಡಿದ್ದಕ್ಕ ಇವತ್ತಾಗಲೇ ನಮ್ಗೆ ಈಗ ಒಂದು 4-5 ಜನ ಫೋನ್ ಹಚ್ಚಾರ, ನಿಮ್ಮ ಹೋಮ್ಗಾರ್ಡ್ ಇದ್ರೆ ಕಳಿಸ್ಕೊಡ್ರಿ ಕಳಿಸ್ಕೊಡ್ರಿ ಅಂತೇಳಿ CP ಆಫೀಸ್ನವರು DSP ಆಫೀಸ್ನವರು. ಅಂದ್ರೆ ಏನಂತಂದ್ರ ಒಂದು ನೀವು ಯಾವ ರೀತಿ ಈಗ ಗೃಹ ರಕ್ಷಕರು ಕೂಡ ನಮ್ಮ ಜೊತೆಗೆ ಬರ್ತಿದ್ದೀರ ಅಂತಂದ್ರ ನೀವು ಬೇರೆ ಅಂತ ಏನಿಲ್ಲ ಇಲ್ಲ. ಈಗ ಅವರು ನಿಮ್ಮ ಈಗ ಸೀನಿಯರ್ಸ್ ಹೇಳ್ದಂಗ, ಈಗ ಸರ್ ಹೇಳ್ದಂಗ ನಿಮ್ಮ ಸಮಾನ ಕೆಲಸಕ್ಕೆ ಸಮಾನ ವೇತನ ಅದು ಮುಂದೆ ಸರ್ಕಾರ ಮಟ್ಟದಾಗ ಏನಿದೆ ಅದು ಆಗುತ್ತೆ. ಬಟ್ ವ್ಯತ್ಯಾಸ ಏನೂ ಇಲ್ಲ. ನಾವೇನು ಕರ್ತವ್ಯ ಮಾಡ್ತೀವಿ ನೀವು ಅದನ್ನ ಮಾಡಕತ್ತೀರಿ. ನಾನು ಸಾಧ್ಯದಷ್ಟು ನಿಮ್ಗೆ ಗೊತ್ತಿರ್ಬೇಕು. ಈಗ ನಿಮ್ಗೆ ಹಿರಿಯರಿಗೆ ಹೇಳ್ತೀನಿ, ನಾನು ಸ್ಟೇಷನ್ದೊಳಗೆ ರೈಟರ್ ಕೆಲಸ ಮಾಡ್ತೀನಿ ರೀ. ನಾನು ಮಾಡುವಂಥ ಕೆಲಸನ ಅರ್ಧ ಜನದ ಕಡೆಯಿಂದ ಕೆಲಸ ಮಾಡಿಸ್ತೀನಿ. ರಿಜಿಸ್ಟ್ರ್ ಬರ್ಸ್ತೀನಿ ರೀ, ಕ್ಯಾಶ್ ಬುಕ್ ಇತ್ತಂದ್ರೆ ಕ್ಯಾಶ್ ಬುಕ್ ಬರ್ಸ್ತೀನಿ. ಇತರೆ ನಮ್ಮ ಏನಿರ್ತಾವಲ್ಲ ಜವಾಬ್ದಾರಿ ಕೆಲಸ, ನನ್ನ ಕೆಲಸ ಏನೈತಲ್ಲ ನನ್ನ ಕೆಲಸನ ನಾನು ಅವ್ರ ಕಡೆಯಿಂದ ಮಾಡಿಸ್ತೀನಿ. ಯಾಕಂದ್ರೆ ಅವರಲ್ಲಿ ಆ ಒಂದು ಜಾಣ್ಮೆ ಐತಿ, ಅವರಲ್ಲಿ ಮಾಡುವಂಥ ಸಾಮರ್ಥ್ಯ ಐತಿ. ಹಿಂಗಾಗಿ ಏನೈತಲ್ಲ ಈಗ ಯಾರು ಏನು ಕೆಲಸ ಮಾಡ್ತಾರೋ ಅವ್ರ ಕಡೆಯಿಂದ ಆ ಕೆಲಸನ ನಾವು ಮಾಡಿಸ್ಕೋತೀವಿ. ಮತ್ತು ಇನ್ನೊಂದೇನಂತಂದ್ರೆ ಈಗ ಇತ್ತೀಚೆಗೆ ಬರ್ತಕ್ಕಂಥವ್ರು ನಿಮಗಂತ ಏನು ಹೇಳೋದಂತಂದ್ರೆ ಈಗ ನಿಮ್ಮ ಈಗ ಇಲ್ಲಿರ್ತಕ್ಕಂಥ ಹಿರಿಯರು ಹೇಳಿದ್ರು, ಈಗ ಸ್ವಾತಂತ್ರ್ಯ ನಂತರ ಮತ್ತು ಸ್ವಾತಂತ್ರ್ಯ ಪೂರ್ವದಿಂದ ಗೃಹ ರಕ್ಷಕಗಳ ದಳದ ಘಟಕವನ್ನು ಗಜೇಂದ್ರಗಡದಲ್ಲಿ ಮಾಡಿ ಅವತ್ತಿನ ದಿನಮಾನದೊಳಗೆ 2 ರೂಪಾಯಿ ಒಂದು ವೇತನದ ಮುಖಾಂತರ ಅವ್ರು ಮಾಡ್ಕೊಂತ ಬಂದಾರಲ್ಲ, ಅವರು ಕಟ್ಟಿ ಬೆಳೆಸ್ಕೊಂಡ್ ಬಂದಿದ್ರ ನಂತರ ನೀವು ಈಗ ಅದಿರ್ತೀರಿ, ಹೌದಾ? ಒಂದು ನಾವು ಮರ ಹಚ್ಚಿರ್ತೀವಿ, ಮರ ಹಚ್ಚಿದ ಮ್ಯಾಗ ಮರ ಬೆಳಿಬೇಕಂದ್ರೆ ಅದಕ್ಕೆ ಸಾಕಷ್ಟು ಆರೈಕೆ ಮಾಡ್ಬೇಕು, ಪೋಷಣೆ ಮಾಡ್ಬೇಕು. ಅದು ಸಸಿ ಇದ್ದಿದ್ದು ಬೆಳೆದು ಮರ ಆಗತ್ತ, ಮರ ಆಗಿ ಅದು ಫಲ ಕೊಡೋ ಕಾಲಕ್ಕ ಮುಂದೆ ಅದಕ್ಕೆ ಆಯುಷ್ಯ ಬರ್ತಾ, ಹಣ್ಣೆಲೆಯಾಗಿ ಅದು ಉದುರ್ತೈತಿ. ಬಟ್ ಹಣ್ಣೆಲೆ ಆಗಿ ಅದು ಉದುರುವ ಚಿಗುರೆಲೆ ನಗಬಾರ್ದಂತ. ಯಾಕಂದ್ರ ಆ ಚಿಗುರೆಲೆನೂ ಕೂಡ ಮುಂದೊಂದು ದಿವಸ ಏನೈತಲ್ಲ ಅದು ಹಣ್ಣೆಲೆಯಾಗಿ ಉದುರೋದು. ಅದು ನಿಮ್ಮ ಹಿರಿಯರು ಏನು ಈಗ ಇವ್ರೇನು ಹಿರಿಯರು ಅದಾರಲ್ಲ, ಈಗ ಅವ್ರು ಇದುವರೆಗೆ ಏನು ಈ ಒಂದು ಗಜೇಂದ್ರಗಡ ಗೃಹ ರಕ್ಷಕ ದಳವನ್ನು ಕಟ್ಟಿ ಬೆಳೆಸ್ಕೊಂಡು ಬಂದಾರಲ್ಲ, ಅದೇ ರೀತಿಯೊಳಗ ನೀವು ಇತ್ತೀಚೆಗೆ ಬರುವಂಥವ್ರಾಗ್ಲಿ ಈಗ ಇರೋರಾಗ್ಲಿ ಈ ಒಂದು ಘಟಕಕ್ಕ ಯಾವುದೇ ರೀತಿ ಕಪ್ಪು ಚುಕ್ಕೆ ಬರದೇ ಇರೋ ಹಾಗಾಗ್ಲಿ ಅಥವಾ ನಿಮ್ಮ ಕರ್ತವ್ಯದೊಳಗೆ ಯಾವುದೇ ಒಂದು ನಿರ್ಲಕ್ಷ್ಯ ಆಗಲಿ, ಯಾವುದೇ ಒಂದು ಇದು ಆಗುವಂಥದ್ದಾಗಲಿ, ಅದು ಯಾವುದೂ ಆಗದೇ ರೀತಿ ಒಳಗೆ ನೀವೇನೈತಿ ಎಲ್ಲೇ ಹೋದ್ರು ನೀವು ಹೊರ ರಾಜ್ಯಕ್ಕೆ ಹೋಗಿರ್ತೀರಿ. ನಾನೇ ನಿಮ್ಗೆ ಎಷ್ಟೋ ಸರಿ ಬಸ್ ಸ್ಟ್ಯಾಂಡ್ವರೆಗೆ ಬಂದಿರ್ತೀನಿ ನೀವು ಹೋಗೋ ಕಾಲಕ್ಕೆ. ಈಗ ಏನಂತಂದ್ರೆ ಮತ್ತೊಂದು, ಈಗ ನೀವು ಈ ನಮ್ಮಲ್ಲಿಂದ ನೀವು ಬೇರೆ ರಾಜ್ಯಕ್ಕೆ ಹೋದಾಗ ಪ್ರತಿಯೊಂದನ್ನು ನೀವೇನಂದ್ರೆ ಒಂದು ಶಿಸ್ತಿನಿಂದ ಇರ್ಬೇಕು. ನೀವು ಎಲ್ಲಾರ ಹೋದಾಗ ನೀವು ಎಲ್ಲಾರಪ್ಪ ಅಂತಂದ್ರೆ ನಿಮ್ಮನ್ನು ನೋಡೋ ದೃಷ್ಟಿಯಿಂದನೇ ತಿಳ್ಕೊಬೇಕು. ನೀವು ಎಲ್ಲಾರಪ್ಪ ಅಂತ ನಾವು ಗಜೇಂದ್ರಗಢದವ್ರು ಅಂತಂದ್ರೆ ಓ ಭಾರಿ ಅದಾರ ನೋಡಪ್ಪ ಅಂತ ಅನ್ಬೇಕು. ಈಗ ಅದೇನಂತಂದ್ರೆ ನೀವೇ ಏನಾದ್ರ ನೀವು ಅಶಿಸ್ತಿನಿಂದ ಇದ್ದು ನೀವು ಅಕ್ರಾಳ ವಿಕ್ರಾಳ ಲೆಕ್ಕ ಹಾಕಿತ್ತಂದ್ರೆ ಅವನೇನಾಯ್ತು ಅವ್ನು ನೋಡು ಹೆಂಗದ, ನಾವು ಎಲ್ಲೇ ಅವನೇನ ಅಂದ್ರೆ ನಿಮ್ಮನ್ನು ಮಾತಾಡ್ಸೋ ಶೈಲಿ ಒಳಗೆ ಬದಲಾವಣೆ ಆಗುತ್ತೆ. ನಿಮ್ಗೆ ಪದೇ ಪದೇ ನಾನು ನಿಮ್ಮ ಲಾಸ್ಟ್ ಟೈಮ್ ನಿಮ್ಮ ಪರೇಡಿಗೆ ಬಂದಾಗ ಅದ್ರ ಹೇಳಿದೆ, ನಿಮ್ಗೆ ಹೆಂಗಂತಂದ್ರೆ ನಿಮ್ಮನ್ನು ನೋಡಿದ ತಕ್ಷಣ ನಿಮ್ಮ ಒಂದು ಡ್ರೆಸ್ ನೋಡಿದ್ರನ ಸಾಕು, ನಿಮ್ಮನ್ನ ಮಾತಾಡ್ಸ್ಬೇಕಾದ್ರೆ ಅವ್ರು ಒಂದು ಗೌರವ ಭಾವನೆಯಿಂದ ಬರ್ಬೇಕು. ಆ ರೀತಿ ಒಳಗೆ ನೀವೇನೈತಲ್ಲ ಒಂದು ಶಿಸ್ತನ್ನಾಗಲಿ ಒಂದು ಸಂಯಮವನ್ನು ಅಳವಡಿಸ್ಕೋಬೇಕು. ಮತ್ತೇನಂತಂದ್ರೆ ಈಗ ನಿಮ್ಮ ಇನ್ನೊಬ್ರು ಸರ್ ಹೊರಪೇಟೆ ಸರ್ ಹೇಳ್ದಂಗೆ ನಿಮ್ದು ಈಗ ನೀವೇನು ಬೇಡಿಕೆ ಇತ್ತು ಲಾಸ್ಟ್ ಟೈಮ್ ನಮ್ಮ ಹತ್ರನೂ ಬಂದಿದ್ರು ನಿವೃತ್ತರ ಗೃಹ ರಕ್ಷಕರು ಎಲ್ಲರೂ ಕೂಡಿ. ಈಗ ನಮ್ಮ ಮುಖಾಂತರ ಅಂತೂ ಏನೋ ಮಾಡಕ್ಕೆ ಇದು ಇರಲ್ಲ ಅದು, ಯಾಕಂದ್ರೆ ನಮ್ದು ಹಿರಿಯ ಅಧಿಕಾರಿಗಳು SP ಸಾಹೇಬ್ರು ಇರ್ತಾರೆ. ನಮ್ದು ಏನಂತಂದ್ರೆ ನಾವು ಅಷ್ಟೇ ಈಗ ಇವರು ತಿಂಗಳ ವೇತನ ಆಗಲಿ, ಈಗ ಯಾವ ಬಂದೋಬಸ್ತ್ ಬಂದಾಗ ಸರ್ ಆಫೀಸಿಗೆ ಕಳಿಸ್ಕೊಡಕ್ಕೆ ಅದೇನು ನಮ್ಮ ಫಾರ್ಮೇಟ್ ಇರ್ತೈತಲ್ಲ ಅದನ್ನ ಅಷ್ಟು ಹಾಕಿ ಕೊಡ್ತೇವೆ. ನೀವು ನಮಗೆ ಕೊಟ್ಟರು ಕೂಡ ಏನಂತಂದ್ರೆ ನಾವು ಮತ್ತೆ ಒಳ್ಳೆ ಅದನ್ನು SP ಸಾಹೇಬ್ರಿಗೆ ಕಳಿಸ್ತೇವೆ.
ಬಹುಶಃ ಕರ್ನಾಟಕ ರಾಜ್ಯದಲ್ಲಿ 120 ಸಂಖ್ಯೆಯನ್ನು ಹೊಂದಿದಂಥ ಪ್ರಥಮ ಘಟಕ ಇದು, ತಾಲೂಕಾ ಘಟಕವೂ ಕೂಡ ಅಲ್ಲ. ಅಂತಹ ಮಾನ್ಯತೆಯನ್ನು ದೊರಕಿಸಿಕೊಡುವಲ್ಲಿ ಆಗಿನ ಇನ್ಸ್ಟ್ರಕ್ಟರ್ ಆದಂಥ ಶ್ರೀಯುತ ಉಲ್ಲಾಸ್ ಅವರು, ಶ್ರೀಯುತ SK ಮೋಯಿ ಅವರನ್ನು ನಾವು ನೆನೆಸಬೇಕಾಗ್ತದೆ. ಮತ್ತು ಶ್ರೀಯುತ BN ಜಿರಾಲೆ ಅವರು ಅವಾಗ ಕಾರ್ಯಾಲಯದ ಸಿಬ್ಬಂದಿ FTC ಆಗಿ ಕಾರ್ಯ ನಿರ್ವಹಿಸ್ತಾ ಇದ್ದರು. ಅವರ ಒಂದು ಸತತ ಪರಿಶ್ರಮ ಮತ್ತು ನಿಜವಾಗಿ ಆಗ ಘಟಕ ಪ್ರಾರಂಭವಾದಾಗ ಭಾಳ ಹೆಮ್ಮೆ ಪಡುವಂಥದ್ದು. ಗಜೇಂದ್ರಗಡದ ಪ್ರತಿಷ್ಠಿತ ವ್ಯಕ್ತಿಗಳೆಲ್ಲರೂ ಗಜೇಂದ್ರಗಡದ ಗೃಹರಕ್ಷಕದ ಸದಸ್ಯರಾಗಿದ್ದರು. ಭಾಳ ಮಾಡಿ ಶ್ರೀಮಂತರಿಂದ ಹಿಡ್ಕೊಂಡು ಬಡವರು, ಮಧ್ಯಮ ವರ್ಗದವರು, ನೇಕಾರರು ಎಲ್ಲರೂ ಆಗಿದ್ದರು. ನಮ್ಮ ಗೃಹರಕ್ಷಕದ ಮ್ಯಾನ್ಯುವಲ್ ಅದೇ ಹೇಳ್ತದೆ. ವೈದ್ಯಾಧಿಕಾರಿಗಳು ಅದಾರ, ಇಂಜಿನಿಯರ್ಸ್ ಅದಾರ, ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ಅದಾರ. ಎಲ್ಲ ಸದಸ್ಯತ್ವವನ್ನು ಹೊಂದಿರುವಂಥ ಈ ಗೃಹರಕ್ಷಕ ಸಂಸ್ಥೆ ಇದು ಒಂದು ನಿಷ್ಕಾಮ ಸೇವೆಯನ್ನು ಉದ್ದೇಶವನ್ನು ಇಟ್ಕೊಂಡು ಪ್ರಾರಂಭವಾದದ್ದು. ಎಲ್ಲ ನಿಮಗೆ ಗೊತ್ತಿದೆ. ಇದು ಒಂದು ಸಮವಸ್ತ್ರಧಾರಿತ ಸ್ವಯಂ ಸೇವಾ ಸಂಸ್ಥೆ. ಇದು ಕೇಂದ್ರ ಸರ್ಕಾರದ ಮಾನ್ಯತೆಯೊಂದಿಗೆ ಪ್ರಾರಂಭವಾಗಿದೆ. ಹೀಗಾಗಿ ರಾಜ್ಯ ಸರ್ಕಾರಕ್ಕೇ ಗೃಹರಕ್ಷಕರ ಬಗ್ಗೆ ಅಭಿವೃದ್ಧಿ ಕಾರ್ಯ, ಕಲ್ಯಾಣ ಕಾರ್ಯ ಮಾಡಲಿಕ್ಕೆ ಪೂರ್ಣವಾದಂಥ ನಿರ್ದೇಶನಗಳಿರಲಿಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ವ್ಯಾಪ್ತಿಗೆ ಒಳಪಟ್ಟಿರೋದ್ರಿಂದ ಈ ಗೃಹರಕ್ಷಕ ಕಾಯ್ದೆ ಏನದ, ಇದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತದೆ. ಮತ್ತು ನಾವು ಸ್ವಯಂ ಸೇವಾ ಸಂಸ್ಥೆಯಲ್ಲಿ ಸೇರಿದ ಸದಸ್ಯರು, ಹೀಗಾಗಿ ಯಾವುದೇ ಬೇಡಿಕೆಯನ್ನು ಇಡಲಿಕ್ಕೆ ಬರುವುದಿಲ್ಲ. ಇದು ಮೊದಲು ನಮ್ಗೆ ಚೆನ್ನಾಗಿ ಗೊತ್ತಿರಬೇಕು. ನಿವೃತ್ತರೇ ಇರ್ಬೋದು ಅಥವಾ ಕರ್ತವ್ಯದಲ್ಲೇ ಇರ್ಬೋದು, ನಾವು ಹೋಗಿರೋದು ನಿಷ್ಕಾಮ ಸೇವೆಗಾಗಿ. ಆದರೆ ಈಗೇನು ಕೇಳ್ತೀವಿ ನಾವು, ಪ್ರಾರಂಭ 1.4 ಪರ್ ಡೇ ಅಲೌನ್ಸು, 9 ರೂಪಾಯಿ ಡ್ಯೂಟಿ ಅಲೌನ್ಸ್ ಮಾಡಿದಂಥವ್ರು ನಾವು. ಆಮೇಲೆ ಯಾವ ರೀತಿ ಅಧಿಕಾರವನ್ನು ಉಪಯೋಗ ಮಾಡಿಕೊಂಡಿವಿ ಅಂದ್ರೆ ನಿಜವಾಗಿ ಈಗಿನ ಪೊಲೀಸ್ ಆಫೀಸರು ಕೂಡ ಅಷ್ಟು ಅಧಿಕಾರ ಉಪಯೋಗ ಮಾಡಿಕೊಂಡಾರನ್ನಿಲ್ಲ. ನೀವು ಚುನಾವಣೆಗೆ ಅಥವಾ ಇನ್ನಿತರ ಕರ್ತವ್ಯಗಳಿಗೆ ಏನು ನಿಯುಕ್ತರಾಗ್ತೀರಿ, ನೀವು ಗೃಹರಕ್ಷಕರಾಗಿ ಕರ್ತವ್ಯ ನಿರ್ವಹಿಸೋದಿಲ್ಲ, ಇದನ್ನು ತಿಳ್ಕೋಬೇಕು. ನೀವೆಲ್ಲ ಪೊಲೀಸ್ ಅಧಿಕಾರಿಗಳು, ವಿಶೇಷ ಪೊಲೀಸ್ ಅಧಿಕಾರಿಗಳು ಅಂತ ನೀವು ನೇಮಕ ಆಗ್ತೀರಿ. ಅಂದ್ರೆ ಗೃಹರಕ್ಷಕರಿಗೆ ಏನು ಅಧಿಕಾರ ಅದ, ಪೊಲೀಸರಿಗಿದ್ದಂಥ ಅಧಿಕಾರ ವ್ಯಾಪ್ತಿನೇ ನಮಗದ. ಹೀಗಾಗಿ ನಾವು ಬಿಲೋ ಕಡಿಮೆ ಮಟ್ಟದವರು ಅಂತ ತಿಳ್ಕೊಬಾರ್ದು. ಯಾಕೆ ನಮಗ ಅವಿಭಾಜಿತ ಧಾರವಾಡ ಜಿಲ್ಲೆಯಲ್ಲಿ ದೇಶಪಾಂಡೆಯವರು, ರಾಮಚಂದ್ರ ಉಚ್ಚಲ್ ಅಂತವರು, ದೊಡ್ಡ ದೊಡ್ಡ ನಾವು ಹೆಸರುಗಳನ್ನು ತಗೊಂಡು ಡಾಕ್ಟರ್ ಸಂಜೀವರಾವ್ರಂಥವರು, PB ಪಾಟೀಲ್ರಂಥವರು, ಇಂಥವರ ಒಂದು ಸಮಾದೇಶದ ಕಾಲದಲ್ಲಿ ನಾವು ಕೆಲಸ ಮಾಡಿದ್ವಿ. KV Deshpande ಅವ್ರು ಹೇಳ್ತಿದ್ರು, ಯೂನಿಟ್ ಆಫೀಸರ್ ನೀವು ಬಸ್ಸಿಗೆ ಬರಬೇಡ್ರಿ ಅಂತಿದ್ರು, ಬಸ್ನಾಗ ಯೂನಿಫಾರ್ಮ್ ಹಾಕ್ಕೊಂಡು ಕೈ ಸ್ಟ್ಯಾಂಡ್ ಆಗಿ ನಿಲ್ಬೇಡ್ರಿ ಅಂತಿದ್ರು. ಯಾಕೆ ನಿಮ್ಮದೇ ಆದಂಥ ಘನತೆ ಗೌರವಗಳನ್ನು ನೀವು ಉಳಿಸ್ಕೊಂಡು ಹೋಗಬೇಕು. ಎಲ್ಲಾರ ಹೋಗಿ ಚಹಾದ ಅಂಗಡಿ ಮುಂದೆ ಒಂದು ಕಪ್ ಚಹಾ ಕುಡ್ಕೊಂತ ನಿಲ್ಬೇಡ್ರಿ, ನಮ್ಮ ಗೃಹರಕ್ಷಕರ ಮರ್ಯಾದೆ ಹಾಳಾಗ್ತದಂತಿದ್ರು. ಆ ಒಂದು ಅತ್ಯುನ್ನತವಾದ ಗೌರವಾನ್ವಿತವಾದ ಸ್ಥಾನವನ್ನು ಪಡೆದಂಥವ್ರು ನೀವು ಅಂತ ನಾ ಯಾಕೆ ಹೇಳ್ತೀನಿ ಅಂದ್ರೆ, ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನೀವು ಕರ್ತವ್ಯ ಕೆಲಸ ಮಾಡಬೇಕು. ಸ್ವತಂತ್ರವಾಗಿ ನಾವು ಎಲೆಕ್ಷನ್ನಲ್ಲಿ ಮೊಬೈಲ್ ಡ್ಯೂಟಿ, ಸಂಚಾರಿ ಅಧಿಕಾರಿಗಳಾಗಿ ಕೆಲಸ ನಿರ್ವಹಿಸಿದ್ವಿ. ದಸರಾ ಡ್ಯೂಟಿ ಸುಮಾರು 5-6 ದಸರಾ ಡ್ಯೂಟಿಗಳನ್ನು ಮಾಡೀವಿ. ರಾಜ್ಯ ಮತ್ತು ಅಂತಾರಾಜ್ಯೀಯ ಒಂದು ಕರ್ತವ್ಯಗಳನ್ನು ನಿರ್ವಹಿಸಿದ್ವಿ. ಕಠಿಣತಮವಾದಂಥ ಈದ್ಗಾ ಮೈದಾನದಂಥ ಡ್ಯೂಟಿಗಳನ್ನು ಮಾಡೀವಿ.